ರಾಜ್ಯಮಟ್ಟದ ವೀರಲೋಕ ಪುಸ್ತಕ ಸಂತೆ ಬಹಳ ಯಶಸ್ವಿಯಾಗಿ ಸಂಪನ್ನಗೊಂಡಿದೆ. ಈ 3 ದಿನಗಳ ಕಾಲದಲ್ಲಿ 55 ಪ್ರಕಾಶನದವರು, 215 ಲೇಖಕರು, 50,000 ಜನರ ಭೇಟಿ ಇಲ್ಲಾಗಿದೆ. ಸುಮಾರು 30 ಲಕ್ಷ ರೂಪಾಯಿದಷ್ಟು ಪುಸ್ತಕ ಮಾರಾಟ ಆಗಿದೆ. ಇದಕ್ಕಿಂತ ದೊಡ್ಡ ಸಂತಸ ಇನ್ನೊಂದಿಲ್ಲ. ಕನ್ನಡ ಓದಲ್ಲ, ಕನ್ನಡ ಪುಸ್ತಕ ಮಾರಾಟ ಆಗಲ್ಲ ಅಂತಕ್ಕಂತಹ ಅನುಮಾನ ಅಂತಿರ್ತಕ್ಕಂಥದ್ದೆಲ್ಲ ಅದನ್ನೆಲ್ಲ ಸುಳ್ಳಾಗಿಸಿದ್ದಾರೆ ನಮ್ಮ ಬೀದರ್ ಜಿಲ್ಲೆಯ ಕನ್ನಡಿಗರು. ಹಾಗಾಗಿ ಈ ದಿಶೆಯಲ್ಲಿ ನಮ್ಮ ಪುಸ್ತಕ ಸಂತೆಯ ಯಶಸ್ಸಿಗೆ ತನು ಮನ ಧನದಿಂದ ಸಹಕರಿಸಿದ ಎಲ್ಲ ಜಿಲ್ಲೆಯ ಕನ್ನಡ ಮನಸ್ಸುಗಳಿಗೆ ಮತ್ತು 3 ದಿನಗಳ ಕಾಲ ಕುಟುಂಬ ಸಮೇತವಾಗಿ ಮಕ್ಕಳ ಆದಿಯಾಗಿ ಬಂದು ಭಾಗವಹಿಸಿ ಪುಸ್ತಕವನ್ನು ಖರೀದಿಸಿ ಪ್ರೋತ್ಸಾಹಿಸಿದ ಎಲ್ಲ ಕನ್ನಡ ಮನಸ್ಸುಗಳಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಭಾಳ ದೊಡ್ಡ ಪಡೆ ಇತ್ತು ಇದರ ಹಿಂದ್ಗಡೆಗೆ. ಸೊ ಆ ದಿಶೆಯಲ್ಲಿ ನಮ್ಮೊಟ್ಟಿಗೆ ಇದನ್ನು ದಡ ಸೇರಿಸಲಿಕ್ಕೆ ಭಾಲ್ಕಿಯ ಹಿರೇಮಠದ ಪೂಜ್ಯರ ದೊಡ್ಡ ಆಶೀರ್ವಾದ, ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಸುರೇಶ್ ಚನ್ಶೆಟ್ಟಿಯವರ ಒಂದು ದೊಡ್ಡ ಬೆನ್ನೆಲುಬು, ಉತ್ತರ ಕರ್ನಾಟಕ ಸುದ್ದಿವಾಹಿನಿಯ ಆದೀಶ್ ವಾಲಿಯವರ ಒಂದು ಸಹಕಾರ, ಜೊತೆಗೇ ಜಿಲ್ಲೆಯ ಅನೇಕರ ಸಹಕಾರದಿಂದ ಜನಪ್ರತಿನಿಧಿಗಳ ಭಾಗವಹಿಸುವಿಕೆ ಮತ್ತು ಸಾರ್ವಜನಿಕರ ಒಂದು ಸಹಭಾಗಿವಿಕೆಯಿಂದ ಈ ಪುಸ್ತಕ ಸಂತೆ ಯಶಸ್ವಿಗೊಂಡಿದೆ. ನಾನು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಈ ಸಂತೆಯ ಯಶಸ್ಸಿಗೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಬ್ಬ ಸಾಮಾನ್ಯ ಕನ್ನಡಿಗನಾಗಿ ಮತ್ತು ಈ ಪುಸ್ತಕ ಸಂತೆಯ ಆಯೋಜಕನಾಗಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ಜಿಲ್ಲೆಯ ಕಟ್ಟಕಡೆಯ ಓದುಗ ದೊರೆಗೆ ಈ ಪುಸ್ತಕ ಸಂತೆಯ ಬಗ್ಗೆ ಮಾಹಿತಿ ತಲುಪಿಸಿದ ಜಿಲ್ಲೆಯ ಎಲ್ಲ ಮುದ್ರಣ ಮಾಧ್ಯಮದವರಿಗೂ ಮತ್ತು ಎಲೆಕ್ಟ್ರಾನಿಕ್ ಮೀಡಿಯಾದವರಿಗೂ ಕೂಡ ಧನ್ಯವಾದಗಳನ್ನು ಎಷ್ಟು ಹೇಳಿದ್ರೂ ಸಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಆ ಪ್ರಚಾರದಿಂದಲೇ ಜನ ಸಾಗರೋಪಾದಿಯಲ್ಲಿ ಬಂದು ಪುಸ್ತಕವನ್ನು ಖರೀದಿಸಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು.
ಸರ್, ಇನ್ನೊಂದು ರೀತಿಯಲ್ಲಿ ನಾವೇನು ಎಂಟ್ರೆನ್ಸ್ ಅಂತೀವಿ, ಏನೋ ನಡೀತಾ ಇದೆ ಅಂತಕ್ಕಂಥ ರೀತಿಯಲ್ಲಿ ಡಿಸೈನ್ ಮಾಡಿರ್ತಕ್ಕಂಥದ್ದು ಒಂದಾದ್ರೆ, ಇನ್ನೊಂದು ಮುಖ್ಯವಾಗಿ ಬಹಳಷ್ಟು ಜನ ಪುಸ್ತಕಗಳನ್ನು ಖರೀದಿ ಮಾಡಿದ್ದಾರೆ. ಯಾರ್ಯಾರ ಪುಸ್ತಕಗಳನ್ನ ಖರೀದಿ ಮಾಡಿರ್ತಕ್ಕಂಥ ಉತ್ಸಾಹದಿಂದ ಲೈವ್ ಬಂದು ಎಲ್ಲಿ ಖರೀದಿ ಮಾಡಿದೀವಿ, ಯಾವ್ಯಾವ ಪುಸ್ತಕಗಳನ್ನ ಖರೀದಿ ಮಾಡಿದೀವಿ, ನೀವು ಕೂಡ ಹೋಗಿ, ಇವನ್ ಸಾಮಾನ್ಯ ವರ್ಗದವರು ಕೂಡ ಓದುಗ ದೊರೆಗಳೆಂದು ನೀವೇನು ಹೇಳಿದ್ರೆ ಅವರು ಕೂಡ ಮನೇಲಿ ಹೋದ ತಕ್ಷಣ ಅಥವಾ ಇಲ್ಲೇ ಆಗಿರ್ಬೋದು ಲೈವ್ ಮೂಲಕ ಬಂದ್ಬಿಟ್ಟು ಅವರವ್ರ ಫೇಸ್ಬುಕ್ ಪೇಜ್ ಮೂಲಕ ಬಂದು ಇವತ್ತು ನಾವು ಸಾಮಾಜಿಕ ಜಾಲತಾಣದಿಂದಲೇ ಎಲ್ಲವೂ ಏನೇನ್ ಆಗ್ತಿದೆ ಅಂತ ತಿಳ್ಕೊಳ್ತಾ ಇದ್ದೇವೆ. ಅದು ಮುಖ್ಯವಾಗಿ ಲೈವ್ ಮೂಲಕನೇ ಎಲ್ಲರೂ ಈ ಬುಕ್ ಖರೀದಿ ಮಾಡಿದೀವಿ, ಇಂಥದ್ದು ಇದೆ, ನೀವು ಹೋಗಿ ಪುಸ್ತಕ ಸಂತೆಗೆ ಹೋಗಿ ಇನ್ನೆಷ್ಟು ದಿವಸ ನಡೀತಾ ಇದೆ, ಸೊ ಅದ್ರ ಬಗ್ಗೆ ಎಲ್ಲ ಅಪ್ಡೇಟ್ ಕೊಡೋ ಅಷ್ಟು ಉತ್ಸಾಹದಿಂದ
ಭಾಳ ಸಂತೋಷ ಅನಿಸುತ್ತೆ. ನಾವು ಒಂದೂವರೆ ತಿಂಗಳಿನಿಂದ ಭಾಳಷ್ಟು ಶ್ರಮ ವಹಿಸಿದ್ವಿ. ಅದಕ್ಕೆಲ್ಲ ಪ್ಲಾಟ್ಫಾರ್ಮ್ ಬಳಸ್ಕೊಂಡಿದ್ದು ಸೋಷಿಯಲ್ ಮೀಡಿಯಾ. ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ವೇದಿಕೆ ಸಿಗುತ್ತೋ ಎಲ್ಲ ಕಡೆ ಹೋಗಿ ಪುಸ್ತಕ ಸಂತೆ ಬಗ್ಗೆ ಮಾಹಿತಿ ಕೊಟ್ಟಿದ್ವಿ. ಅದರ ಪರಿಣಾಮದಿಂದಲೇ ಇಲ್ಲಿ ಬಂದಿರತಕ್ಕಂಥವ್ರು ನೀವು ಯಾವುದೇ ಸ್ಟೇಟಸ್ಸು, ಫೇಸ್ಬುಕ್ಕು ಸ್ಕ್ರಾಲ್ ಮಾಡಿದ ತಕ್ಷಣ ಪುಸ್ತಕ ಸಂತೆ, ಪುಸ್ತಕ ಸಂತೆ, ಪುಸ್ತಕ ಸಂತೆ ಅಂದರೆ ಆ ಮಟ್ಟಕ್ಕೆ ಇದರ ಪ್ರಚಾರ ಸದ್ದು ಮಾಡಿತ್ತು. ಸೊ ಅವರೇ ಸ್ವತಃ ಬರೋದು, ಲೈವ್ ತೊಗೊಳ್ಳೋದು, ಈ ಪುಸ್ತಕ ನಾನು ಖರೀದಿ ಮಾಡಿದ್ದೀನಿ, SL Bhyrappa ಇದೆ, ಬರಗು ರಾಮಚಂದ್ರಪ್ಪ ಇದೆ, ದೇವನೂರು ಮಹಾದೇವ ಇದೆ, ಭಾಲ್ಕಿಯ ಹಿರೇಮಠದ ಪೂಜ್ಯರ ಚನ್ನಬಸವ ಪಟ್ಟದೇವರ ಪುಸ್ತಕಗಳಿದ್ದಾವೆ, ಸಾಹಿತ್ಯ ಪರಿಷತ್ತಿನಲ್ಲಿ ಸ್ಥಳೀಯ ಕಲಾವಿದರ, ಸ್ಥಳೀಯ ಸಾಹಿತಿಗಳ ಪುಸ್ತಕ ಕೂಡ ಅಲ್ಲಿ ಮಾರಾಟಕ್ಕಿತ್ತು, ಅವರೂ ಕೂಡ ಪುಸ್ತಕವನ್ನು ಮಾರಾಟ ಮಾಡಿದ್ದಾರೆ. ನಮ್ಮ RS world ಅವರು, ಕದಂಬ ಪ್ರಕಾಶನದವರು ಲಕ್ಷ ಲಕ್ಷ ರೂಪಾಯಿಯಷ್ಟು ಪುಸ್ತಕ ಮಾರಾಟ ಮಾಡಿದ್ದಾರೆ. ಸೊ ಇದೆಲ್ಲಕ್ಕೂ ಕಾರಣ ಆ ಬರ್ತಿರ್ತಕ್ಕಂಥ ಜನ ಒಳ್ಳೆ ಪುಸ್ತಕಗಳು ಬಂದಿದ್ದಾರೆ, ಬರ್ರಿ ಅಂತ ಹೇಳ್ಬಿಟ್ಟು ಲೈವ್ ಮೂಲಕ ಬಂದು ಜನರನ್ನು ಮನವಿ ಮಾಡಿಕೊಂಡಿದ್ದ ಕಾರಣಕ್ಕಾಗಿ ಇವತ್ತು ಈ ಪುಸ್ತಕ ಸಂತೆ ಇಷ್ಟೊಂದು ಯಶಸ್ವಿಯಾಗಲಿಕ್ಕೆ ಸಾಧ್ಯ ಆಗಿದೆ ಮತ್ತು ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಪುಸ್ತಕವನ್ನು ಮಾರಾಟ ಮಾಡಲಿಕ್ಕೆ ಕೂಡ ಸಾಧ್ಯ ಆಗಿದೆ.
ಸರ್, ಇನ್ನೊಂದು ಬಹಳ ನಿರೀಕ್ಷೆ ಕಮ್ಮಿ ಇಟ್ಕೊಂಡಿದ್ದಾರೆ, ಏನಾಗುತ್ತೋ ಏನೋ ಅಂತಕ್ಕಂಥದ್ದು ಒಂದು ನಾವು ಮಾಡ್ತಾ ಇದ್ದೀವಿ, ಬಟ್ ಆ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಇಲ್ವೋ ಅಂತಕ್ಕಂಥದ್ದು ಇತ್ತು.
ಹೌದು, ಆತಂಕ ಇತ್ತು ಇಲ್ಲ, ಒಂದು ಮನಸ್ಸಿನಲ್ಲಿ ದೃಢವಾದ ನಂಬಿಕೆ ಇತ್ತು, ಗೆಲ್ತೀವಿ. ಏನು ಗೊತ್ತಾ, ಸಮಾಜದಲ್ಲಿ ಶ್ರದ್ಧೆಯಿಂದ ಕಾಯಕ ಮಾಡಿದರೆ, ಆ ಕಾಯಕ ಸಮಾಜಮುಖಿಯಾಗಿದ್ದರೆ ಸಮಾಜದ ಕಟ್ಟ ಕಡೆಯ ಸಹೃದಯಿ ಕೂಡ ನಮಗೆ ಜೊತೆ ಆಗ್ತಾನೆ. ಸೊ ನಮಗೆ ಗ್ಯಾರಂಟಿ ನಿರೀಕ್ಷೆ ಇತ್ತು ಗೆಲ್ತೀವಿ ಅಂತ ಹೇಳ್ಬಿಟ್ಟು, ಯಾಕೆಂದರೆ ನಿಸ್ವಾರ್ಥ ಭಾವನೆಯಿಂದ ಈ ಸಂತೆ ಆಯೋಜನೆ ಮಾಡಲಾಗಿತ್ತು. ಆದ ಕಾರಣದಿಂದಲೇ ಪುಸ್ತಕದ ಓದುಗರು ಇದನ್ನು ಗೆಲ್ಲಿಸಿದ್ದಾರೆ. ಸೊ ನಾವೇನೋ ಮಾಡಿಬಿಟ್ಟಿದ್ದೀವಿ, ನಮ್ಮಿಂದ ನಿಂಗೆ ಬದಲಾವಣೆ ಆಯಿತು ಅಂತಕ್ಕಂಥ ಭ್ರಮೆ ಒಂಚೂರು ನಮಗಿಲ್ಲ. ಕನ್ನಡಮ್ಮನ ಒಂದು ಸಣ್ಣ ಸೇವೆ, ಮೊಬೈಲ್ ದುನಿಯಾದಲ್ಲಿ ಮಕ್ಕಳು ಹಾಳಾಗಬಾರ್ದು, ಪುಸ್ತಕವನ್ನು ಅವ್ರಿಗೆ ಪರಿಚಯ ಮಾಡಬೇಕು ಅನ್ನೋ ದಿಶೆಯಲ್ಲಿ ಸಣ್ಣ ಅಳಿಲು ಸೇವೆಯನ್ನು ಮಾಡಿದ್ದೀವಿ ಮಾತ್ರ. ಸೊ ಇನ್ನೂ ಮಾಡಬೇಕಾದಷ್ಟು ತುಂಬ ಬೆಟ್ಟದಷ್ಟಿದೆ. ಸೊ ಆ ದಾರಿಯಲ್ಲಿ ಮುಂದೆ ಸಾಗಬೇಕಾಗಿದೆ.
ಎಷ್ಟರವರೆಗೂ ಸೇಲ್ ಆಗಿದೆ ಅಂತ ನೋಡಿದರೆ?
ಸುಮಾರು 30 ಲಕ್ಷ ರೂಪಾಯಿಯಷ್ಟು ಪುಸ್ತಕ ಮಾರಾಟ ಆಗಿದೆ. 55 ಪ್ರಕಾಶಕರಿದ್ದರು, 215 ಲೇಖಕರಿದ್ದರು, 50,000 ಜನ 3 ದಿನಗಳ ಕಾಲದಲ್ಲಿ ಭೇಟಿ ಕೊಟ್ಟಿದ್ದಾರೆ. ಇವತ್ತು ಗಣರಾಜ್ಯೋತ್ಸವ ದಿನ ಬೆಳಿಗ್ಗೆನೇ ಫುಲ್ ಸಾಗರ ಸಾಗರ ರೀತಿಯಲ್ಲಿ ಜನ ಬರ್ತಾಯಿದ್ರು. ಭಾಳ ನಂಬಲಿಕ್ಕೂ ಹೇಳಲಿಕ್ಕೂ ಶಬ್ದಗಳಿಲ್ಲ. ಪುಸ್ತಕ ಮಾರಾಟ ಆಗಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಜನ ಬ್ಯಾಗ್ಗಳು ತುಂಬ್ಕೊಂಡು ಹೋಗ್ಬಿಟ್ಟಿದ್ದಾರೆ ಪುಸ್ತಕಗಳನ್ನು. ಸೊ thank you, ಅದೊಂದೇ ಶಬ್ದ ಇದೆ ನನ್ನ ಕಡೆಗೆ, ಅದಕ್ಕಿಂತ ದೊಡ್ಡ ಶಬ್ದ ಇನ್ನೊಂದು ಏನಿಲ್ಲ. Thank you. ಈ ಪುಸ್ತಕ ಸಂತೆ ಗೆಲ್ಲಿಸಿದ ಎಲ್ಲ ಓದುಗ ದೊರೆಗಳಿಗೆ ತುಂಬ ಹೃದಯದ ಧನ್ಯವಾದಗಳು. Thank you.